ನಾ ಏನಂತೀನಂದ್ರ ಮೊದ್ಲು ಬಿಡಾದ್ ಬಿಟ್ಟು ನಮ್ಮ ಮನೆಗೆ ಒಂದ್ ನಡ್ರಿ, ಅದು ಮುಂದೆ ಏನಾಗುತ್ತ ನೋಡೋಣಂತ. ಅದು ತಗೊಂಡ್ ನಡ್ರಿ. ಆಕಿ ಊರಾಗ ಇಲ್ಲಂತ ಸಂಗೀತವ, ಆಕಿ ಬಂದರ ಬರ್ವಳಕ ಬಿಟ್ರೆ ಬಿಡುವಳಕ. ನನ್ನ ಮನಿ ಐತದು, ಆಕಿದು ನಾನು ಸೊಸಿದದು ಮನಿ. ಆಕಿ ಏನ್ರ ಅಂದಂಗ ನೋಡುನಂತ. ನಡ್ರಿ ನಡ್ರಿ ಕಟ್ಗಿರಿ, ಎಲ್ಲಾರು ಹೋಗೋಣ.
ರೀ ಹಂಗಲ್ಲ, ನಾ ಎದಕ್ಕಲ್ಲಿ ಹೋಗೋದ್ ಬೇಡ ಅನ್ನಕತ್ತೀನಿ ಅಂದ್ರ, ಮೊದ್ಲು ನಾನಾದ್ರೂ ಹೋಗೋಣಂದಿದ್ದೆ. ನಾನು ಅಂದೆ ರಮೇಶಿಗೆ ಹೋಯ್ ಬಿಡಂದ್ಲಯಪ್ಪ ಅಂತಂದು. ಅಲ್ಲಿ ಪುಟ್ಟಕ್ಕದಾಳ, ಮೊನ್ನೆ ಅದು ಕೂಸು ಮೊನ್ನೆರ ಆರಾಮಾಗೈತಿ. ಈಗ ಮತ್ತ ಈಕಿನ್ ಕರ್ಕೊಂಡು ಹೋಗಿ ಈಕಿ ಮಾಡೋದ್ ನೋಡಿ ಆ ಹುಡುಗಿ ಗಾಬರಿ ಆತಂದ್ರ, ಅದಕ್ಕ ನಾನೇನಂತೀನಿ, ನಾವಲ್ಲಿ ಹೋಗುನು, ಅವ್ರನ್ನ ಇಲ್ಲಿ ಕಳ್ಸುನು. ಇಲ್ಲ ಅಂದ್ರ ಒಂದಿವ್ಸ ಮ ದಿನದ ಮಟ್ಟಿಗೆ ಆಕಿ ಬೇಕಾರ ಅವ್ರವ್ ಹೆಂಗು ತವ್ರ ಮನ್ಯಾಗದಾಳಲ್ಲ, ಪುಟ್ಟಕ್ಕನು ಹೋಗಿ ಅಲ್ಲೇ ಬಿಟ್ಬಿಡ ಅಂತ ಬಂದ್ಬಿಡ ಅಂತ ಹೇಳೋಣ. ಯಪ್ಪ ಯಾಕ ಉಸಿರಾಡ್ಸಕ ಆಗೋಲ್ದಪ್ಪ ನನಗಂಕ ಗಾಬರಿ ಆಗಿ.
ಯವ್ವ ಮೆಲ್ಕಬೇ, ನೀನ್ ಏನಾರ ಮಾಡ್ಕೊಂಡಿ ಬಾಯಿಲ್ ಕುಂದ್ರ ಬಾಯಿಲಿ.
ಯಾಕರ ಮೊದ್ಲು ನೀವು ಕುಂದ್ರಿ, ಗಾಬರಿ ಆಗ್ಬೇಡ್ರಿ, ಮೊದ್ಲು ಕುಂದ್ರಿ. ಅನ್ನೋದು ಸುಲಭ ಐತ್ರಿ ನನಗೂ. ನೋಡ್ರಿ ಇಲ್ಲಿ ಕೈಕಾಲೆಲ್ಲ ತರ ತರ ಅನ್ನಕತ್ಬಿಟ್ಟವು. ನಿನ್ಷನ್ರಿ ಈಗಲೂ ಇದ್ಯಾಗ ಯವ್ವ ಎದಿನ ಹೊಡೆದು ಬಾಯಿ ಬಂದಂಗ ಆಗತ್ತ. ಕುಂದ್ರಿ ಕುಂದ್ರಿ. ಲಾ ಮೊದ್ಲ ಕುಂಕುಮ ಇಡಲ್ಲ ಹಣಿ ಮ್ಯಾಗ.
ಯವ್ವ ಇಟ್ಟಿನ್ ಬೇ, ನಾನ ಆ ಟಿಕ್ಲಿ ಹಚ್ಕೊಳ ಜಾಗದಾಗನ ಇಟ್ಟಿನಿ. ಆಕಿಗೂ ಅದನ್ನ ಹೇಳ, ಅದೇನೋ ಮ್ಯಾಣದಂತದ್ದು ಬುಡಕ್ ಹಚ್ಕೊಂಡು ಮ್ಯಾಗ ಒಣ ಕುಂಕುಮ ಹಚ್ಕೊಂತಿದ್ದೆ ನೀನು. ಆಕಿಗ ಆ ಮ್ಯಾಣ ಕೊಡು, ಹಚ್ಕೊಂಡು ಅದನ್ನ ಹಚ್ಕೊಳ್ಳಿ ಟಿಕ್ಲಿ ಪದ್ಲಿ ಅಂದ್ರೆ ನೆನಪಾಗತ್ತ. ಇಲ್ಲ ಅಂದ್ರೆ ಟಿಕ್ಲಿ ಹಚ್ಕೊಂಡ್ ಬಂದ್ಲಂದ್ರ ಅದು ಕುಂಕುಮ ಹಚ್ಕೊಂಡ್ ಮರಿತಾಳ. ಆ ಟಿಕ್ಲಿ ಅಷ್ಟು ತೆಗೆದಿಟ್ಟು ಅಷ್ಟ ಮಾಡ್ತೀನಿ ನಾನು. ಆ ಟಿಕ್ಲಿ ಹಚ್ಕೊಂಡ ಜಾಗದಾಗನ ಕುಂಕುಮ ಹಚ್ಕೊಳ್ಳಿ ಆಕಿ ಮ್ಯಾಣ ಹಚ್ಕೊಂಡು, ಅಂದ್ರೆ ಅದು ಗಟ್ಟಿಯಾಗಿರತ್ತ.
ಹಾ ಹೌದ್ ನೋಡ್ರಿ ತಮ್ಮರ, ಅಷ್ಟ್ ಮಾಡನ್ರಿ ಚಲೋ ನೋಡ್ರಿ ಅದು.
ನಡ್ರಿ ಆಕಿ ಮಕ್ಕೊಳ್ಳಿ, ನಾ ಹೊರಗೆ ಹೋಗ್ ನಡ್ರಿ.
ಈಗ ಬಂದೆ ಅಪ್ಪ, ಬಾ.
ಹುಡುಗರೆಲ್ಲ ಬೇ ಕಾಣವಲ್ರಲ್ಲ, ಎಲ್ಲೋಗ್ಯಾರ ಹುಡುಗರು?
ಅಯ್ಯ ಅವು ಎಲ್ಲಿ ಮನೆಗಿರ್ತಾವ ತಮ್ಮ, ಬರೀ ಓಣಿ ಓಣಿ ತಿರ್ಕೊಂಡು ಆಟ ಆಡ್ದ ಅವಕ್ಕ ಇದು. ಬಾ ಕುಂದ್ರ ಬಾ, ಚಾ ತರ್ತಾಳ ನಿನ್ನೆ ಅಂತಿ.
ಸುಕನ್ಯೆ, ಏ ಸುಕನ್ಯೆ, ಚಾ ತಗೊಂಬ ನಂಗ ಸಂಗೀತಾಗ ಅವುಗ ಕುಡೆ ತೊಂಬಂಬಿಡು.
ಬಂದ್ರೆ ಹ್ಮ್ ಲಘು ಬಂದ್ರಲ್ಲ. ಮತ್ತ ಮೆಕ್ಕೆಜೋಳಕ್ಕೆ ಗೊಬ್ಬರ ತಗೊಂಬ ಅಂದಿದ್ನಲ್ರಿ, ತಂದ್ರೆ ಇಲ್ಲ? ಮತ್ತೆ ನಾನು ಏನು ಹಾಕ್ತೀರಿ ಹೊಲಕ್ಕ? ಗೊಬ್ಬರ ಹಾಕುದಿಲ್ಲ ನೀವು?
ಇವಳ ಅವಳ ಇಬ್ಬದಿಗಿನ ಒಯ್ದು ಅಲ್ಲೇ ಹೊಲದ್ದು ನನಗೆ ಕಬರ್ ಇರುದಿಲ್ಲನ ತಂದಿನ ಮಾರಾಯ. ಅಲ್ಲಿ ಇದ್ರಾಗ ಇಟ್ಟು ಬಂದಿ ನೋಡ ದಂಡಕ್ಯಾಗ, ನೋಡ್ರಿ ನೋಡ್ ಹೋಗೊಂದಿಟ್ಟ ಎಲ್ಲ ಅಲ್ಲೇ ಇಟ್ಟು ಬಂದಿನಿ, ನೋಡ್ಲಾರ್ದ ಮಾಡ್ಲಾರ್ದ ಹೈ ಅಂತಾಳ. ಹಾಗ ಮುಂದ್ ಬಗ್ಗಿ ನೋಡು, ಏನ್ ದೂರ ಐತಂತ ದಂಡಾಕಿ ಬಗ್ಗಿ ನೋಡು.
ಆತ್ ಬಿಡ ಮಾರಾಯ, ನೀವೇನು ಹಿಂಗ್ ಜಗಳ ಮಾಡಕತ್ತಿರಲ್ಲ. ಚಾ ತಗೊಂಬರ್ತೀನಿ ಕುಂದ್ರಿ. ಹಾ ಅಂದಂಗ ಮ್ಯಾಗ ನೋಡಿ ದ್ಯಾಮಣ್ಣ ಬಂದಿದ್ ನೋಡು, ಆತನ ಹೊಲ ರಂಟಿ ಹೊಡೆದೈತಂತ, ಮತ್ತೆ ಹೊಕ್ಕಿರ ಹೆಂಗ?
ಏ ದ್ಯಾಮಣ್ಣನ ಹೊಲಕ್ಕೆ ಒಲ್ಲೆಪ್ಪ, ಒಲ್ಲೆ ಒಲ್ಲೆ, ನನಗ ಆಗುದಿಲ್ಲ ಸುಮ್ಮನೆ. ಅವ್ರ ಅಂಟಿ ಹೊಡೆದಾಗೋದಿಲ್ಲ ಏನಿಲ್ಲ, ಒಲ್ಲೆ ಅಂತೇಳಿ.
ಈಗ ನೀವ ಹೊಕ್ಕಿರಲ್ಲ ಅಲ್ಲಿ ಹ್ಮ್ ಗುಡಿ ಕಟ್ಟಿ ಕಡೆಗೆ, ಅಲ್ಲೇ ನೀವೇ ಹೇಳ್ಬಿಡ್ರಿ, ಅಲ್ಲೇ ಇರ್ತಾನ. ಮತ್ ನಾನೆಲ್ಲ ಆತನ ಮನೆಗೆ ಹೋಗಿ ಹೇಳೇ ಅಪ್ಪ.
ಹ್ಞೂ ಆತಾಳ, ಅಲ್ಲಿ ಬರ್ತಾನ ಈಗ ಸಂಜೆ ಮುಂದೆ ಗುಡಿ ಕಟ್ಟಿ ಕಡೆಗೆ ಹೇಳ್ತ್ನಾಳ ಎಲ್ಲ.
ಶರಣ್ರಿ ಎಲ್ರಿಗೂ, ಎಲ್ಲರೂ ಆರಾಮದಿರಿ ಅಂತ ಅನ್ಕೋತೀನಿ. ಈ ಕತಿನ ಭಾಳ ಇಷ್ಟಪಟ್ಟು ನೋಡಕತ್ತೀರಿ, ಭಾಳ ಒಳ್ಳೆ ಕಮೆಂಟ್ಸ್ ಕೊಡಕತ್ತೀರಿ, ನಂಗಂಕರು ಭಾಳ ಖುಷಿ ಆಗತೈತಿ. ಒಂದಿಷ್ಟು ಮಂದಿ ಸಬ್ಸ್ಕ್ರೈಬ್ ಆಗದ ನೋಡಕತ್ತೀರಿ, ಅದು ಬೇಜಾರಾಗತ್ತೆ. ದಯವಿಟ್ಟು ಸಬ್ಸ್ಕ್ರೈಬ್ ಆಗ್ರಿ. ನಿಮ್ಮ ಲೈಕ್ಸು ಕಮೆಂಟ್ಸು ಕೊಡೋ ಮುಖಾಂತರ ನಂಗೆ ಮೋಟಿವೇಶನ್ ಕೊಡ್ರಿ. ನೀವು ಹೆಂಗೆ ಹೆಂಗೆ ಲೈಕು ಮತ್ತು ಕಮೆಂಟ್ ಮಾಡ್ತಿರ್ತೀರಲ್ಲ, ಹಿಂಗಾಯ್ತು ವಿಶಾಲು, ಹಿಂಗಾಯ್ತು ವಿಶಾಲು ಅಂತ ಹಿಂಗೆ ಯಾವಾಗ ಯಾವಾಗ ಹೇಳ್ತೀರಿ, ನಂಗೆ ಅವಾಗವಾಗ ಇಷ್ಟು ತಲೆ ಓಡುತ್ತಂದ್ರೆ ನಾ ಹೇಳಲಾರೆ. ವಿಡಿಯೋ ವ್ಯೂಸ್ ಕಮ್ಮಿ ಬಂದಾಗ ಮತ್ತು ಕಮೆಂಟ್ಸ್ ಕಮ್ಮಿ ಬಂದಾಗ ಮಾತ್ರ ನಿಜವಾಗ್ಲೂ ನಂದು ತಲೆ ಕೆಲಸ ಮಾಡಲ್ಲ. ನೀವು ನಂಗೆ ಒಂಥರ ಎನರ್ಜಿ ಡ್ರಿಂಕ್ ಥರ ನಿಮ್ಮ ಕಮೆಂಟ್ಗಳು. ನೀವು ಹೆಂಗೆ ಹೆಂಗೆ ಕಮೆಂಟ್ ಮಾಡ್ತೀರಿ ಹಂಗೆ ನಂಗೆ ತಲೆ ಓಡುತ್ತಾ. ಹಿಂಗೆ ಸಪೋರ್ಟ್ ಮಾಡಿರಿ. Thank you so much. Sorry, ಇನ್ನೂ ಎರಡು ನಿಮಿಷ ಎಕ್ಸ್ಟ್ರಾ ತೊಗೋತೀನಿ. ಯಾಕಂದ್ರೆ ನಾನು ರೆಕಾರ್ಡ್ ಮಾಡಕತ್ತಿದ್ದೆ, ಇವಾಗ ಮತ್ತೆ ನಮ್ಮ ಮನೆಗೆ ಒಂದು ರೆಕಾರ್ಡ್ ಮಾಡತ್ತೀನಿ. ನಾ ಅಂಗಡಿ ಒಳಗೆ ರೆಕಾರ್ಡ್ ಮಾಡತ್ತಿದ್ದೆ. ಒಂದು ಏಳು ನಲ್ವತ್ತರ ಸುಮಾರು ರೆಕಾರ್ಡ್ ಮಾಡಿ ಮಾಡಕತ್ತಿದ್ದೆ. ಒಬ್ಬರು ಕಸ್ಟಮರ್ ಬಂದರು ಅಂತೇಳಿ ನಾನು ಹೊರಗೆ ಹೋಗಿ ಅಟೆಂಡ್ ಮಾಡತ್ತಿದ್ದೆ. ಮಾಡೋ ಮುಂದಾಗ ಒಂದು ಎಡಕ್ಕಿಂದ ಒಂದು ಬೈಕ್ ಬಂತು, ಬಲಕ್ಕಿಂದ ಒಂದು ಬೈಕ್ ಬಂತು. ನಮ್ಮ ಅಂಗಡಿ ಮುಂದೆನೇ ಒಂದು ದೊಡ್ಡದೊಂದು ಹಂಪ್ ಐತಿ, ಅಲ್ಲಿ ಆಕ್ಸಿಡೆಂಟ್ ಆಗಕ್ಕೆ ಸಾಧ್ಯನೇ ಇಲ್ಲ. ಆಕ್ಸಿಡೆಂಟ್ ಝೋನು ಅಲ್ಲ ಅದು, ಒಂದು ಸ್ಟ್ರೇಟ್ ರೋಡು. ಅವ್ನು ಕುಡ್ದಿದ್ನಂತ. ನಂಗೆ ಇಲ್ಲಿ ಏನು ಬೇಜಾರಾಗದಂದ್ರೆ, ಕುಡ್ದಿರ್ತಾರಲ್ಲ ಇವರು, ಇವು ಈ ನನ್ನ ಮಕ್ಳಿಗೆ ಏನೂ ಆಗಲ್ಲ, ಗಾಡಿ ಹೊಡಿತಿರ್ತಾರಲ್ಲ, ಎರಡು ಬೈಕ ಹೊಡ್ಕೊಂಡಿದ್ದ ಫೋರ್ಸಿಗೆ ಎರಡೂ ಮಕ ಮಕ ಮೂರು ಫೂಟು ಎಗರೇವು ಎರಡು ಬೈರು ಬೈಕು ಎಗರಿ ನಮ್ಮ ಅಂಗಡಿ ಮುಂದೆನೇ ಬಿದ್ವು. ನಂಗಂತರೂ ನಮ್ಮ ತಮ್ಮಂದು ಆಕ್ಸಿಡೆಂಟ್ ಆಗಿರೋದು ಇಷ್ಟು ಎಲ್ಲ ನೆನಪಾಗಿ ಒಂದು ಭಯ ಆಯಿತು, ಒಂದು ಎಲ್ಲ ನೆನಪುಗಳು ಮತ್ತೆ ಒಂದು ಫಟ್ ಅಂತ ತಲೆ ಒಳಗೆ ಬಂದ್ವು. ಹೆಂಗೆ ಏನೇನೆಲ್ಲ ಮಿಕ್ಸ್ ಫೀಲಿಂಗ್ಸ್ ಆಯ್ತಂದ್ರೆ ನಾನು ಹೇಳಲಾರೆ. ನಾನು ನಮ್ಮ ಮಮ್ಮಿ ಅಂತೂ ಕಂಟ್ರೋಲ್ ಮಾಡೋಕೆ ಸಾಧ್ಯ ಇರಲಿಲ್ಲ. ನಮ್ಮ ಮಮ್ಮಿ ಅಂತೂ ಫುಲ್ಲು ಅಳಕ್ಕೆ ಶುರು ಮಾಡಿದ್ರು. ಮತ್ತೆ ಅವ್ರನ್ನ ಒಳಗೋಗಿ ಕೂರಿಸಿ ಸಮಾಧಾನ ಮಾಡಿ ಬಂದೆ. ಆಮೇಲೆ ಗೊತ್ತಿಲ್ಲ, ನಮ್ಮ ಮಂಜುನ ದಯದಿಂದ ಅವರಿಬ್ಬರಿಗೂ ಏನೂ ಆಗಿರಲಿಲ್ಲ, ಇಬ್ಬರು ಆರಾಮಿದ್ರು. ಅಂದ್ರೆ ಸಣ್ಣ ಪುಟ್ಟ ಗಾಯ ಆಗ್ಯಾವು ಇಬ್ರಿಗೂ, ಒಂದೊಂದು ಹೊಲಗಿ ಬೀಳೋ ಲೆವೆಲ್ಗಂಕೂ ಗಾಯ ಆಗ್ಯಾವು. ಬಟ್ ನನಗೇನಂದ್ರೆ ಬೇಜಾರೇನಂದ್ರೆ, ಪಾಪ ಇವ್ರು ಕರೆಕ್ಟಾಗಿ ಬರಕತ್ತಿದ್ರು ಅವರು, ಸರ್ ಅವರು ನಂಗೆ ಪರಿಚಯ ಇರೋರು. ಇವನು ಈ ಕಡೆಯಿಂದ ಕುಡ್ಕೊಂಡು ಹೊಂಟಾನ, ಇವನು ಹಳ್ಳಿಯವನು, ಇವನು ಬೇರೆ ಹಳ್ಳಿಗೆ ಹೋಗ್ಬೇಕು, ಇವ್ನು ನಮ್ಮೂರಿಂದ ಕುಡ್ಕೊಂಡು ಹೊಂಟಾನ ಇವನು, ಅಲ್ಲಿವರೆಗೂ ಇವ್ನ ಹಳ್ಳಿವರೆಗೂ ಹೋಗ್ಬೇಕು, ಇವನು ಕುಡ್ಕೊಂಡು ಹೋಗೋನು ಇವನು. ಇವನ್ ತಪ್ಪಿಗೆ ಪಾಪ ಅವ್ರಿಗೆ ಜಾಸ್ತಿ ಪೆಟ್ಟಾಗೈತೆ, ಇವನೇನಿಲ್ಲ ಇವನು, ಇವನ್ ಬೈಕ್ ಭಾಳ ಡ್ಯಾಮೇಜ್ ಆಗೈತಿ, ಭಾಳ ಅಂದ್ರೆ ಭಾಳ ಡ್ಯಾಮೇಜ್ ಆಗೈತೆ ಎರಡು ಬೈಕು. ಯಾರೋ ಮಾಡೋ ತಪ್ಪಿಗೆ ಇನ್ಯಾರಿಗೂ ಶಿಕ್ಷೆ. ಸೇಮ್ ನನ್ನ ತಮ್ಮನ ಕೇಸೊಳಗೂ ಆಗಿದ್ದು, ನನ್ನ ತಮ್ಮ ಕರೆಕ್ಟ್ ಇದ್ದ, ನನ್ನ ತಮ್ಮ ಸೈಡಲ್ಲಿದ್ದ, ನನ್ನ ತಮ್ಮ ಸ್ಲೋ ಇದ್ದ, ಯಾರೋ ಮಾಡಿದ್ದು ರಾಕ್ಷಸನ ಇದಕ್ಕೆ ನನ್ನ ತಮ್ಮ ಬಲಿಯಾದ, ಇಡೀ ನಮ್ಮ ಫ್ಯಾಮ್ಲಿನೇ ಬೀದಿ ಬರಂಗ್ ಮಾಡಿತ್ತು. ಸಾರಿ.
ಹ್ಮ್ ಹೇಳವ ಸಂಗೀತ, ಅದೇನ ಮಾತಾಡ್ಬೇಕಂದಿ, ಮತ್ ನಾನು ಒಂದಿಟ್ಟು ಕೆಲಸ ಇತ್ತಂತ ಹೋಗಿದ್ದೆ. ಹೇಳವ, ಏನ್ ಮಾತಾಡ್ಬೇಕವ? ನಾನು ಬೇಕಂತ ಮಾಡಿಲ್ಲ ಯವ್ವ ಸಂಗೀತ, ಅದು ಏನ ಒಂದಿಟ್ಟು ಮಣ್ಣು ತಿನ್ನೋ ಕೆಲಸ ಮಾಡೀನಿ, ಮತ್ತ ಅದ್ರ ಬಗ್ಗೆನ ಮತ್ ಮಾತಾಡಕ್ ಬಂದೀಯ ಹೆಂಗ?
ಏ ಇಲ್ಲಪ್ಪ ಅಣ್ಣ, ನೀನು ನಾ ಮರ್ತನಪ್ಪ ಅದ್ ನಗ್ಲೆ, ಅದು ಹೋಲ್ ಬಿಡು, ಆಗಿದ್ದಾತ. ಈಗ ಅದಲ್ಲ ಪ್ರಾಬ್ಲಮ್ ಆಗಿರೋದೀಗ. ಈ ಪ್ರಾಬ್ಲಮ್ ಏನಾಗೈತಂದ್ರ, ಈಗ ನಾವು ಅಣ್ತಮ್ಗಳು ಬೇರೆ ಆಗ್ಬೇಕಂತ ಮಾಡೀವಿ. ನಮ್ ನೋಡಿದ್ರ ಏನು ಹಿಂದಿಲ್ಲ ಮುಂದಿಲ್ಲ, ಅದ ಅನ್ನೋದ ಇಲ್ಲ. ಇರ ಎರಡು ಎಕರೆದಾಗ ನನ್ನ ಗಂಡ ಏನು ಮಾಡಕ್ಕ ತಯಾರಿಲ್ಲ. ಹಂಗಾಗಿ ಮತ್ತು ನೀನು ಒಂದಿಟ್ಟು ನನ್ನ ಪಾಲಿನ ಆಸ್ತಿ ನನ್ನ ಕೊಟ್ಬಿಟ್ರ ನಾವೊಂದಿಟ್ಟು ಏನಾರ ದುಡ್ಕೊಂಡ್ ಪಡ್ಕೊಂಡ್ ತಿಂತಿದ್ವಿಯಪ್ಪ.
ಏನ್ ಏನಂದ್ ಗೀತಾ? ನಿನ್ ಪಾಲಿನ ಆಸ್ತಿನ? ನಿನ್ ಪಾಲಿನ ಆಸ್ತಿ ಯಾವ್ದೇವ? ಅಲ್ಲ, ನೀನ್ ನಿನ್ ಪಾಲಿನ ಆಸ್ತಿ ನನ್ನ ಯಾಕೆ ಕೇಳ್ತಿ ಬೇ ತಂಗಿ? ನೀ ನಿಮ್ಮ ಮಾವನ್ ಕೇಳ್ಬೇಕವ, ನಿಮ್ಮ ಮಾವ ಕೊಡ್ತಾನ. ನಿನ್ ಪಾಲಿನ ಆಸ್ತಿ ನಾನು ಕೇಳಿದ್ರೆ ನಾ ಬಂದ್ ಮಾತಾಡ್ಬೇಕ ಏನ್ ನಿಮ್ ನಿಮ್ಮ ಮಾವನ ಹತ್ರ? ಹೆಂಗ್ ಮತ್ತ ಏನಿದು ನಂಗೆ ವಿಚಾರನ ಅರ್ಥ ಆಗೋಲ್ದೇವಾ?
ಏನ್ ಹೇಳತ್ತಿಲ್ಲ ಸಂಗೀತಿ ನೀನು? ನಿನ್ನ ಪಾಲಿನ ಆಸ್ತಿನ? ಅದೇ ಯಾವ್ದ್ಲಿ ನಿನ್ನ ಪಾಲಿನ ಆಸ್ತಿ? ನಿಂದ ಆಸ್ತಿ ಯಾವ್ದ್ಲಿ? ಈ ಮನ್ಯಾಗ ಹೊಲ್ದಾಗ ನಂದೇನೋ ಅಧಿಕಾರನ ಇಲ್ಲ, ಹೆಂಗ್ ಬೇವ? ನನ್ನ ತವ್ರ ಮನೆ ಆಸ್ತಿ ಒಳಗ ನನಗೆ ಅಧಿಕಾರ ಇಲ್ಲನ? ಹೆಂಗಂತೀಯಲ್ಲ ನೀನು? ಅಲ್ಲೇ ಸಂಗೀತ, ನೀನು ಆಸ್ತಿಯಾಗ ಪಾಲ್ ಕೇಳ್ಬೇಕಾಗಿರೋದು ನಿಮ್ಮ ಮಾವನ ಹತ್ರ, ಅವ ರಮೇಶನ ಹತ್ರ. ನಿಮ್ಮ ಅಣ್ಣನ ಹತ್ರ ಬಂದು ಯಾಕೆ ಕೇಳಕತ್ತಿ ನೀನು? ಏನ್ ನಿಮ್ಮ ಅಣ್ಣಂದೇನು ಕೋಟೆ ಆಸ್ತಿ ಹೇಳುತ್ತಾ ಇಲ್ಲಿ? ಆ ಏನಂತಿ ನೀನು? ಇದು ಒಂದು ಇದು ಒಂದು ಹರ್ಕಲ್ ಮುರ್ಕಲ್ ಮನಿ, ಅದೊಂದು ಎರಡು ಎಕರೆ ಹೊಲ ಬಿಟ್ರ ಏನ್ ಆಸ್ತಿ ಐತಿವ ನಿಮ್ಮ ಅಣ್ಣಂದ? ಅದಕ್ ಬಂದೆ ನೀನು? ಅದನ್ನ ಮಾತಾಡಕ್ ಬಂದೆ ನೀ ಇಲ್ಲಿವರೆಗೂ? ಆ, ನಿನ್ನ ಯವ್ವ, ಕಾನೂನಿರದ ಹಂಗೈತಿ. ಎಲ್ಲದಿ ನೀನು? ಅಪ್ಪನ ಆಸ್ತಿ ಒಳಗ ಹೆಣ್ಮಕ್ಳಿಗೂ ಪಾಲೈತಿ. ನಾನೇನು ಕೇಳಬಾರ್ದೇನು ಕೇಳಿಲ್ಲ, ಇದು ಕಾಲ ನಡೆದಿರದ ಹಂಗೈತಿ, ಅದಕ್ಕ ನಾ ಕೇಳಾಕತ್ತೀನಿ. ನನಗ ಮತ್ ಕೊಡಬೇಕು ನೀವು ಎರಡೂವರೆ ಎಕರೆ. ನಾ ಹೇಳಿ ನೋಡು, ನನಗಂಕರು ನೀವು ಏನು ಕೊಟ್ಟಿರ ಏನು ಬಿಟ್ಟಿರ, ಮದ್ವಿನೂ ಏನು ದಾಮ್ ಧೂಮ್ ಅಂತ ಮಾಡಲಿಲ್ಲ, ವರದಕ್ಷಿಣೆ ನೆಟ್ಟ ಕೊಟ್ಟಿಲ್ಲ. ಏನು ನಾನು ಇದನ್ನ ಒಕ್ಕಲ್ತನ ಮಾಡತ್ತಾಗ ಒಲ್ಲೆ ಒಲ್ಲೆ ಮದುವೆ ಕನ್ಯಾನು. ನೀವು ಹಂಗ ಹಿಂಗ ಮಾಡಿ ಮನಿ ಚಲೋ ಐತಿ, ಮನ್ತನ್ ಚಲೋ ಐತಿ, ಅಷ್ಟೈತಿ ಇಷ್ಟೈತಿ, ಮನಿ ಐತಿ, ಸ್ವಂತ ಮನಿ ಐತಿ, ನಮ್ಮ ದಾಟ್ ನಮ್ದು ಏಟೈತಿ ಆಟ ಐತಿ ಅವ್ವ. ಮತ್ತೆ ಜಾಸ್ತಿ ಓದ್ಯಾರ ಬಂದ್ರೆ ಕೆಲಸ ಗೌರ್ಮೆಂಟ್ ಕೆಲಸದಾರ ಬಂದ್ರ ನಾವು ಜಾಸ್ತಿ ಕೊಡ್ಬೇಕಾಗತ್ತ ವರದಕ್ಷಿಣೆನ ಅಂತ ಹೇಳಿ ಈ ಒಕ್ಕಲ್ತನ ಮಾಡತ್ತಾಗ ತಲೆ ಕಟ್ಟಿ ನನ್ನನ್ನು ಸಾಕಾಕಿರಿಯವ. ಅವಾಗರ ಏನು ವರದಕ್ಷಿಣೆ ಕೊಟ್ಟೆ, ಬಂಗಾರ ಕೊಟ್ಟಿ, ಏಟ್ ಕೊಟ್ಟಿರವ ಬಂಗಾರರ? ಕೊಟ್ಟಿರೋದು ಒಂದು ಅರ್ಧ ತೊಲಿ ಬಂಗಾರ. ಮತ್ತೇನು ಇದುವರೆಗೂ ನಾನು ನಿಮ್ಮನ್ನೇನು ಕೇಳಿಲ್ಲವ. ನನಗಂಕ್ರು ನಾ ಮನ್ಯಾಗ ಏನು ಪಾಲು ಕೇಳೋದಿಲ್ಲ, ನಂಗೆ ಬೇಕಾಗಿಲ್ಲ ಮನಿ. ಮನಿ ಅಣ್ಣನ ಇಟ್ಕೊಳ್ಳಿ. ನಂಗೆ ಎರಡು ಎಕರೆ ಹೊಲ ಐತಲ್ಲ, ಅದ್ರಾಗ ಎರಡೂವರೆ ಎಕರೆ ಐತಿ ಹಂಗೆ ನೋಡಿದ್ರ, ಅದ್ರಾಗ ನನಗೆ ಒಂದು ಎಕರೆ ಕೊಟ್ಬಿಡ್ರಿ ಅಷ್ಟ. ನೋಡ್ಲೆ ಸಂಗೀತಿ, ನಾನು ನಿನಗೆ ಇದ ಕೊನೆ ಸರಿ ಹೇಳ್ತೀನಿ, ನಾನು ಹಲಾಮಲ ಹೇಳೋದಿಲ್ಲ. ಬರ್ತೀಯಾ, ಉಣ್ಣೋದು ತಿನ್ನೋದು ಮಾಡ್ತೀಯಾ? ಒಂದು ಅರ್ಧ ಗುಂಜಿ ಬಂಗಾರ ತಂದು ಕೊಡ್ತೀವಿ, ತೊಗೊಂಡು ಹಾಕ್ಕೊಂಡು ಹೋಗು. ಸೀರೆ ಬೇಕಾ ಹೇಳು, ಕೊಡ್ತೀವಿ. ತವ್ರ ಮನೆಗೆ ಬಂದು ನಿನಗೆ ಏನು ಬೇಕು ಅದನ್ನು ಮಾಡು, ನಾವು ಬ್ಯಾಡ ಅನ್ನೋದಿಲ್ಲ. ಆಸ್ತಿ ಬೇಕು ಅಂತ ಬರಂಗಿದ್ರ ದಯಮಾಡಿ ನಮ್ಮ ಮನೆ ಸನಿಯಕ್ಕೆ ಬರ್ಬೇಡವ. ನೀನು ನಿನ್ನ ಗಂಡ ನಿಮ್ಮ ಅತ್ತಿ ಮನೆಗೆ ಇದ್ಬಿಡ್ರಿ. ನೀನೇನ ಮಗಳಾಗಿ ನಾನು ಹಾಲು ಕುಡಿದ ಮನಿ ಬೆಳಿಲಿ ಅಂತಂದು ಹಾರೈಸಿ ಚಂದಗ ಬೆಳಿಯಪ್ಪ ಎಣ್ಣ ಅಂತ ಹೇಳೋದು ಬಿಟ್ಟು ಆಸ್ತಿಗೆ ಪಾಲು ಕೇಳಕ್ ಬಂದಿಯನಲ್ಲಿ ನೀನು? ಅಯ್ಯಯ್ಯವ್ವ, ನೀನೇನು ಬೇ ಅಣ್ಣ ಬತ್ನಾನ ನಿನಗೆ ಮಗ? ಯಾಕೆ ನಮ್ಮ ಮಗಳಲ್ಲ, ನನ್ನ ಹತ್ ಹೆತ್ತಿಲ್ಲ ನೀನು ಒಂಬತ್ತು ತಿಂಗಳು ಹೊಟ್ಟೆಗೆ ಇಟ್ಕೊಂಡು ಏನಂತ ಮಾತಾಡ್ತೀವಿ ನೀನು?
ನೋಡವ, ನಾವರ ಏನ್ ಇದ್ದಾರಲ್ಲವ ಸಂಗೀತ, ನೀ ಬಂದು ಈ ತರ ಸುಳ್ ಸುಳ್ಳ ಕೇಳೋದು ಚಲೋ ಅಲ್ಲ ನೋಡಿ ಹೇಳ್ತೀನಿ ನಾನು. ಏನ್ ಐತಪ್ಪ ಜಗ್ ಅಳತ್ತಿಲ್ಲಿ ತವ್ರ ಮನೆಗೆ ಏನ್ ತುಂಬಿ ತುಂಬಿ ತುಳುಕುತ್ತಾ ಆಸ್ತಿ ಅನ್ನಕ ಪಾಲ್ ಕೇಳಕ್ ಬಂದಿಯಲ್ಲಿ ನೀನು ಎರಡುವರೆ ಎಕರೆದಾಗ ಹೌದಂತಾರ ನೀನು ನೀನ ಹೇಳ ನೋಡವ. ನನಗೂ ಎರಡು ಮಕ್ಳದವು, ಒಂದ್ ಹೆಣ್ಣು ಬೇರೆ ಐತಿ, ಅವನ್ ಇನ್ನೂ ಓದಿಸ್ಬೇಕು, ಎರಡನ್ನೂ ದಡ ತಾಟಿಸ್ಬೇಕಂದ್ರ ನಮ್ದು ಹೊರದು ಊರ್ ಬಾಗ್ಲಾಗ ಹೋಗುತ್ತ. ಏನ ಅಂತದ್ರಾಗನು ನಾವು ಅಂಗೈಯಾಗ ಜೀವ ಇಟ್ಕೊಂಡು ಹೆಂಗ್ ಬಾಳೆ ಮಾಡಕತ್ತೀವ ನಮಗ್ ಗೊತ್ತೈತಿ. ಈ ಬಿ ಇದು ಒಂಚೂರು ಇನ್ನೊಂಚೂರು ಜ ಜಾಸ್ತಿ ಮಳೆ ಆತಂದ್ರ ಬಿದ್ದು ಹೋಗುತ್ತಿದ್ ನಮ್ಮ ಮನಿ. ಅಂತ ಮನ್ಯಾಗ ಹೆಂಗ್ ಅದೀವಿ ಅಂದ್ರೆ ಹಂಗದೀವಿ ನಾವು. ಅಂತದ್ರಾಗ ನಿನಗ ಪಾಲ್ ಬೇಕಂತ ಹೇಳ್ತಿಯಲ್ಲ, ರೊಕ್ಕಿಲ್ಲ ಅಂತ ಹೇಳಿ ನಮ್ಮ ಮಕ್ಕಳು ನಾವು ಪ್ರೈವೇಟ್ ಸೇಲ ಸಾಲಿಗೆ ಸೇರಿಸಿಲ್ಲ, ಗೌರ್ಮೆಂಟ್ ಸಾಲಿಗೆ ಹೋಗ್ಕವ್ ನನ್ನ ಎರಡು ಮಕ್ಕಳು. ಏನು ಇದನ್ನ ಎಷ್ಟು ತಿಂಗಳಾಗ್ತದೆ? ಎಂಟು ತಿಂಗಳು ಹೊತ್ತಾತು ಮ್ಯಾಗ ತಗಡ್ ಹಾರಿ ಹೋಗಿ, ಏನು ಹಂಚ್ ಹಾರಿ ಹೋಗಿ ಇನ್ನುವರೆಗೂ ಹಂಚ್ ತಂದು ಹಾಕ್ಸಾಣೆ ಬರಾಗಿಲ್ಲ. ರೊಕ್ಕ ಬಂದ್ಮೇಲೆ ಹಾಕಿದ್ರಾತ್, ರೊಕ್ಕ ಬಂದ್ಮೇಲೆ ಹಾಕಿದ್ರಾತ್ ಅಂತೇಳಿ. ಏನ್ ಮೈ ಮ್ಯಾಗ ನಿಮ್ಮ ಅಣ್ಣಗೆ ಏನ್ ತುಸ ಸಾಲದವನಲ್ಲೇ ನೀನೇನು ಯಾವ ಮಗ ಇಟ್ಕೊಂಡ್ ಬಂದಿ ಅಯ್ಯವ್ವ ನೀನು ಕೇಳಾಕ? ನಾನು ಆತ್ ಬಿಡು ಬಂದಾಳೆ ಹೆಣ್ಮಗಳ ಮನ್ಯಾಗ ತಿಂದುಂಡು ಚಂದಾಗಿದ್ದು ಹೋಲ ನಾನಂದ್ರ ನೀನೇನ ಅಯ್ಯವ್ವ ಮನೆ ಒಡೆ ಕೆಲಸ ಮಾಡ್ತೀಯಲ್ಲ, ಎಂತ ನಾಚಿಗಿಡ್ ಹೆಂಗ್ಸದಿ ನೀನು? ನೋಡ್ರಿ ವೈನಿಯರ, ನಾನು ನಿಮ್ಮ ಜೊತೆ ಮಾತಾಡತ್ತಿಲ್ಲ, ನಾನು ನಮ್ಮ ಅಣ್ಣನ ಜೊತೆಗೆ ನಮ್ಮ ಅವ್ವನ ಜೊತೆ ಮಾತಾಡ್ತೀನಿ. ಅವ್ರು ಮಾತ್ರ ಸಂಬಂಧದಾರ ನನ್ನ ಮಾತ್ನಾಗ, ನೀವು ನನಗೆ ಸಂಬಂಧ ಇಲ್ಲ. ನಮ್ಮವ್ವ ತಂದಿರೋ ಮೂಳ ನೀವು ಏಟೈತ ಅಟ್ ನಿಮ್ ನೋಡ್ಕೊಂಡು ನೀವು ಇದ್ಬಿಡ್ರಿ. ನೀವೇನು ಬಂದಿಲ್ಲ ಅವ ಮಾತಾಡ್ದ ಕಡ್ಡಿ ಅಳ್ಳಾಡ್ಸೋ ಅವಶ್ಯಕತೆ ಇಲ್ಲ. ಅಯ್ಯ ನಿಂದ ಭಾರಿ ಆತು ಬಿಡ, ಚಂದಾಗಿ ಹೇಳಿದ್ರೆ ನಿನಗೆ ಅರ್ಥ ಆಗುದಿಲ್ಲ ಅನ್ಸುತ್ತಾ ನಿನಗ? ಯಾಕ ಯಾಕಂದೆ ನಾನು ಈ ಮನ್ಯಾಗ ಚಂದಾಗ ಮಳಿ ಬಡ್ದ ಒಳಗ್ ಬಂದಿನವ, ಬಗ್ಲ ಸೀರೆ ಇಟ್ಕೊಂಡು ನಿಮ್ಮ ಅಣ್ಣನಿಂದ ಓಡಿ ಬಂದಿಲ್ಲವ ನಾನು. ಆ ಲಾ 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 ಮಾತಾಡ್ತಾಳ ಮಾತಾಡಕ್ ಬಿಟ್ರ ಮಾತಾಡ್ತೀನಿ ಮಾತಾಡ್ತೀನಿ ಅಂತ ಏನ್ ಬಾಯಿ ಬಂದಿದ್ದ ಮಾತಾಡ್ತೀನಲ್ಲೇ ನೀನ? ಆ ಬಂದ್ಲೇಕೆ ನೋಡ್ಬಾರ್ದ? ಅಯ್ಯ ನೋಡ್ರಿ ಹೇಳಕತ್ತೀನಿ ವೈನಿಯರ, ನಿಮ್ದು ನಾಳೆ ಈಗ ಭಾಳ ಉದ್ದಾಕತೈತ್ರಿ. ನಾನು ನಮ್ಮ ಅಣ್ಣನ ಏಂತ ಅಂತ ಭಾಳ ಮರ್ಯಾದೆ ಕೊಟ್ಟು ನಿಮಗ ಮಾತಾಡ್ತೀನಿ ನಾನು. ಎದ್ದೋಗ ನಿನ್ನ ಮರ್ಯಾದೆ ಕೊಡ್ತಾಳಂತಿಕಿ ಮರ್ಯಾದಿಗೆ, ನಿನ್ನ ಮರ್ಯಾದೆಗೆ ನಾನು ಹಳೆ ಎಕಡ ಸಿಗಿಸ್ಲಿ ಅಲ್ಲಿ ಬಂದ್ಲಿಕ್ಕೆ. ಆ ಏನ್ರ ಇದ್ರ ಇನ್ನ ನಾನು ಅದ ಅಂತೀನಿ ನಾನು. ಏನವ ಹಿಂಗ ಗ್ಯಾಸ್ ಸ್ಟವ್ ತಂದು ಕೊಡ್ತಾಳ, ಅದು ತಂದು ಕೊಡ್ತಾಳ ಅಂದ್ರೆ ಇಲ್ಲೇ ಐತಿ, ಇಲ್ಲೇ ಐತಿ ಕಿದು. ಈಕಿ ತೋಡ್ರೆ ಕೆಡ್ಡ ನೋಡ್ರಿ ಇಲ್ಲಿ ಎಷ್ಟ್ ದೊಡ್ಡದೈತಿ. ನಿನ್ ತಂಗಿ ಕೆಡ್ಡ ನೋಡಪ್ಪ ನೋಡಿಲ್ಲಿ. ನೀವು ಭಾಳ ಅಂದ್ರ ಭಾಳ ನಾಲಿಗೆ ಉದ್ದ ಬಿಡಕತ್ತೀರಿ ನೀವು ವೈನಿಯರ. ಮುಚ್ಚ ಬಾಯಿ, ವೈನಿಯರ ವೈನಿಯರ ಅಂತ ಕರಿತಿದ್ದಿ, ನಿನಗೆ ಅರ್ಥ ಆಗೋದಿಲ್ಲನೆ? ನಿಮ್ಮ ನಿಮ್ಮ ಅಣ್ಣಗನು ನಿಮ್ಮ ವೈನಿಗನು ಎರಡು ಮಕ್ಳದವು, ಅವ್ರು ಹ್ಯಾ ಮಾಡ್ಬೇಕು, ದುಡ್ಕೊಂಡ್ ತಿನ್ನಕ ಬ್ಯಾರೆ ಇನ್ನೊಂದು ಮತ್ತೊಂದು ಏನಿಲ್ಲ ಅವ್ರಿಗಾದ್ರೂ ಅದ ತುಂಡು ಜಾಗದಾಗನ ಬೆಳಕನ್ ತಿನ್ಬೇಕನ್ನ ನಿನಗ ಅರ್ಥ ಆಗ್ಬೇಕು. ಬಂದಿಯಲ್ಲಿ ಇಲ್ಲಿವರೆಗೂ ಆಸ್ತಿ ಕೇಳಕ ನಾಚಿಗಿಲ್ದಾರ್ದಂಗ. ಹೋಗ್ ಹೋಗ ಸಾಕು, ಎದ್ದ ಶಣಕಿದ್ದಿದ್ದಿ. ಯವ್ವ ನೋಡ್ಬೇ ಯವ್ವ ಹೆಂಗಂತಾರ ವೈನಿಯರು. ನೋಡ್ಲೆ ಸಂಗೀತಿ, ನಾನಂತೂ ಯಾವ್ದ ಕಾರಣಕ್ಕೂ ಹೊಲ ಹೊಲ್ದಾಗ ಆತು ಮನ್ಯಾಗ ಆತು ಎದ್ರಾಗುನು ನಾನು ನಿನಗೆ ಅರ್ಧ ಅರ್ಧ ಇಂಚಿನಷ್ಟು ನಿನಗೇನು ನಾನು ಕೊಡೋದಿಲ್ಲ. ಏನು ಇದು ನನಗಂಡ ಮಾಡಿರೋ ಆಸ್ತಿ ನನಗೆ ಮೊದ್ಲು, ಆಮೇಲೆ ನನಗ ನಿನಗ ನಿಮ್ಮ ಅಣ್ಣಗ ನಿನಗ ಬರ್ತಾ. ಏನು ನಾನಂತೂ ಯಾವ್ದ ಕಾರಣಕ್ಕೂ ಕೊಡೋದಿಲ್ಲ. ನೀ ಏನ್ ಮಾಡ್ತೀಯ ಮಾಡ್ಕೊ ಹೋಗು. ಯವ್ವ ನೀನೇನು ಬೇ ಒಂದ್ ಕಣ್ಣಿಗೆ ಬೆಣ್ಣಿ ಒಂದ್ ಕಣ್ಣಿಗೆ ಸುಣ್ಣ ಹಾಕ್ತಿಲ್ ಬೇ, ನಿನಗೆ ಹೆಣ್ಮಗಳಂದ್ರೆ ಏಟು ನಿನಗ ಕಾಳಜಿನೇ ಇಲ್ಲ ಹೆಂಗ?
ನೋಡ್ಲೆ ಸಂಗೀತಿ, ನಿಮ್ಮ ಅಣ್ಣನಕ್ಕಿಂತ ನಿನ್ನ ಮ್ಯಾಗ ಪ್ರೀತಿ ಜಾಸ್ತಿ ಐತಿ. ನಿನ್ನ ನಿನ್ನ ಮೇಲೆ ಅಕ್ರೆ ಇರೋದು ನಿಮ್ಮ ಅಣ್ಣನ ಮ್ಯಾಗಿಲ್ಲ. ಯಾಕಂದ್ರೆ ಗಣಮಗ ಹೆಂಗ ಮಾಡ್ಕಂತಾನ, ಕಣ್ಣು ಮುಂದಿರ್ತಾನ ಅಂತಂದು ಅದು ಒಂದಿಟ್ಟು ಐತಿ ನಿರ್ಲಕ್ಷ್ಯ, ಇಲ್ಲ ಅನ್ನೋದಿಲ್ಲ. ಆದ್ರೆ ನಿನ್ನ ಮ್ಯಾಗ ದೂರ ಇರುತ್ತ. ನನ್ನ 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 ಮಗಳು ಬಂದಾಗ ಉಣ್ಲಿ ತಿನ್ಲಿ, ಆಕಿ ನಿಮ್ಮ ಅತ್ತಿಯಮ್ಮ ಮಾಡೋದಿಲ್ಲ ಅಂದ್ರೂ ಮಾಡ್ಯವ್ವ ತಿನಸ್ಯವ್ವ ಉಣಸ್ಯವ್ವ ಅಂತ ನಾನು ಹೇಳಿ ನಿನ್ನ ದೇಕ್ರಿಕಿ ಮಾಡ್ತೀನವ ನಾನು. ನೀನು ತವ್ರ ಮನೆ ದೇಕ್ರಿಕಿ ಮಾಡಕ್ ತಯಾರಿಲ್ಲ ನೋಡವ್ವ. ನಾನಂತೂ ಯಾವ್ದ ಕಾರಣಕ್ಕೂ ನನ್ನ ಮಗ್ಗ ಅನ್ಯಾಯ ಆಗಕ್ ಬಿಡುದಿಲ್ಲ. ಯಾಕೆ ಅತನ ಮ್ಯಾಗ ಅಷ್ಟು ಈ ವಿಷಯದಾಗ ನಮ್ಮ ಮಮಕಾರ ತೋರಿಸ್ತೀನಂದ್ರ, ಮಳಿ ಸರಿ ಇಲ್ಲ, ಬೆಳಿ ಸರಿ ಇಲ್ಲ, ನಮ್ದು ಚಲೋ ಹೊಲ ಅಲ್ಲ, ನಿಮ್ದಂಗೆ ನಮ್ದು ನೀರಾವರಿ ಅಲ್ಲ, ನಮ್ದು ಏನೇನು ಇಲ್ಲವ. ನಾ ಹೇಳ್ತೀನಿ ಕೇಳು, ಅರ್ಧ ಎಕರೆ ಅಂತೂ ಪೂರಾ ಬಂಜರು ಭೂಮಿ. ಅಕ್ ಎಲ್ಲ ಸುತ್ತಮುತ್ತ ಹೊಲ್ದಾರ ಒತ್ತಿ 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 ಒಡ್ಡು ಕಟ್ಟಿಟ್ಟಾರ ಅಂದ್ರ ನಮ್ದು ಓಟು ಹೊಲನೂ ಸಣ್ಣಾಗೋಯೈತಿ. ಅಂತಾದ್ರಾಗೂ ನೀನು ಬಂದು ಕೇಳ್ತೀಯಲ್ಲ ಆಸ್ತಿನ, ಏನು ಹೇಳ ನಾನು? ನಾನಂತೂ ಕೊಡುದಿಲ್ಲ, ನೀ ಏನಾರ ಮಾಡ್ಕೆ. ಅಯ್ಯಯ್ಯವ್ವ, ಅದ್ ಹೆಂಗ್ ಕೊಡುದಿಲ್ಲ ಬೇ? ನಾನೇನ್ ಬಿಡುದಿಲ್ಲ, ನಾನು ಕೇಸ್ ಹಾಕ್ತೀನಿ. ನನಗೂ ಕೋರ್ಟ್ನ ಕೇಸ್ ಹಾಕಿ ತೋತೀನಿ, ನೋಡ್ತೀರಿ ನೀವು. ಕೋರ್ಟಿಗೆ ಏನ್ರ ಕೇಸ್ ಹಾಕಿದ್ನಂದ್ರ ಜಕ್ಕಿಸ್ತಾ ಎಲ್ಲ ಬರ್ತದ.
ನೋಡವಾ, ನನಗ ಅವು ನಂಗ ತಾಳ್ಮೆ ಇಲ್ಲ, ಹೇಳ್ತ ನಾನು ನಿನಗ. ನಾನು ಮತ್ತೆ ಹಳೆ ಬಾರ್ಕೊಲ್ಲ ತೊಗೊಳತ.
ಅಯ್ಯಯ್ಯವ್ವ, ನಮ್ಮ ಅಣ್ಣನ ಹೊಡಿತ್ನಂತನ ಯವ್ವ, ನಾನೇನ್ ಕೇಳಬಾರ್ದು ಕೇಳಿದ್ನ ಯವ್ವ, ನ್ಯಾಯ ಕೇಳಾರ ಯಾರು ಇಲ್ಲಲ್ಲ ಯವ್ವ.
ಏಯ್ ಮುಚ್ಚ ಬಾಯ್, ಅದು ಏನದ ಅಸಹ್ಯ ನೋಡು. ಯಾ ಕೋಟಿಗೆ ಹಾಕ್ತೀಯ, ಯಾ ಲಾಯರಿಗೆ ಕೊಡ್ತೀಯ ಕೊಡು, ಅದು ಏನು ಮಾಡ್ತೀಯ ಮಾಡು, ಅದು ಎಲ್ಲೆಲ್ಲಿಗೆ ಹೋಗಕ್ಕೆ ಸಾಧ್ಯನೋ ಅಲ್ಲಿಗೆ ಹೋಗು. ನಾನೇನು ಬೇಡ ಅನ್ನೋದಿಲ್ಲ. ನಾನಂತೂ ಯಾವ ಲಾಯರ್ ನೋಡಲ್ಲ, ಯಾವ ಕೋಟಿಗೂ ಬರೋದಿಲ್ಲ, ಯಾಕಂದ್ರೆ ನನ್ನ ಹತ್ರ ಒಂದು ರೂಪಾಯಿನೂ ಇಲ್ಲ. ನೀ ಹೆಂಗೆ ತಗೋತೀಯ ಹೊಲ ತಗೋ, ನಾನಂತೂ ಯಾವ್ದ ಕಣಕ್ಕೂ ಒಂದು ರೂಪಾಯಿನೂ ನೀನು ಕೊಡೋದಿಲ್ಲ.
ಅಯ್ಯ, ಎಂತ ಅನ್ಯಾಯ ಮಾಡಕತ್ತಾನ ನಮ್ಮ ಅಣ್ಣನ್ನತ. ನಮ್ಮ ಮೌನ ಕುತ್ಕೊಂಡು ನನಗೆ ಅನ್ಯಾಯ ಮಾಡ್ತಾಳ. ಯಾರೂ ನ್ಯಾಯ ಕೇಳಾರಿಲ್ಲಲ್ಲ. ನಾನು ಬಿಡುದಿಲ್ಲ, ಪಂಚಾಯತಿಗೆ ಹೋಗ್ತೀನಿ, ಹಿರಿಯರನ್ನ ಕೂಡಿಸ್ತೀನಿ ನಾನು. ನನಗೇನ್ ಬರ್ಬೇಕು ಅದನ್ನ ತಗೊಂಡ ತಗೊಂತೀನಿ ನಾನು. ಹೋಗು ಹಿರಿಯರ್ ಕೂಡ್ಸು, ಹಳೆ ಕ್ಯಾರ ತಗೊಂಡು ನಿನ್ನ ಜ್ವರ ಬರೋರ್ಗು ಹೊಡಿತಾರ. ಹೋಗು ಕೂಡ್ಸೋಕು ಹಿರಿಯರ್ನ.